ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಇದೇ ಏಪ್ರಿಲ್ 26ರಂದು ಮೊದಲ ಹಂತದ Lok Sabha ಚುನಾವಣೆಗೆ ಪೂರ್ವ ತಯಾರಿಯನ್ನು ಮಾಡಲಾಗಿದೆ. ಈ ಒಂದು ಏಪ್ರಿಲ್ 26ರಂದು ನಡೆಯುವ ಮೊದಲ ಹಂತದ ಚುನಾವಣೆಯಲ್ಲಿ 14 ಕರ್ನಾಟಕ Lok Sabha ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ಈ ಒಂದು 14 Lok Sabha ಕ್ಷೇತ್ರಗಳಲ್ಲಿ 247 ಅಭ್ಯರ್ಥಿಗಳು ಈ 14 Lok Sabha ಕ್ಷೇತ್ರಗಳಲ್ಲಿ ಕಣದಲ್ಲಿದ್ದರೆ, ಅದರಲ್ಲಿ 226 ಅಭ್ಯರ್ಥಿಗಳು ಪುರುಷರಾಗಿರ್ತಾರೆ, 21 ಅಭ್ಯರ್ಥಿಗಳು ಮಹಿಳಾ ಅಭ್ಯರ್ಥಿಗಳು ಈ ಒಂದು 14 Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಅಭ್ಯರ್ಥಿಗಳಾಗಿರ್ತಾರೆ ಅನ್ನುವಂಥದ್ದು ವಿಶೇಷವಾಗುತ್ತೆ ಗೆಳೆಯರೆ. ಈ ಒಂದು ಮತದಾನಕ್ಕೆ ಸಂಬಂಧಪಟ್ಟಾಗೆ ಕರ್ನಾಟಕದಲ್ಲಿ ಏಪ್ರಿಲ್ 26ರಂದು ನಡೀತಕ್ಕಂಥ ಮೊದಲ ಹಂತದ ಚುನಾವಣೆಯಲ್ಲಿ ಎಲ್ಲ 14 Lok Sabha ಕ್ಷೇತ್ರಗಳಿಗೆ ಒಳಗೊಂಡಿರ್ತಕ್ಕಂಥ ಎಲ್ಲ ಮತದಾರರು ಮತದಾನವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಸೊ ಮತದಾನ ಮಾಡಿದಾಗ ಮಾತ್ರ ನಾವು ಪ್ರಶ್ನಿಸುವಂಥ ಅಧಿಕಾರವನ್ನು ಹೊಂದಿರ್ತೀವಿ ಗೆಳೆಯರೆ. ಸೊ ಎಲ್ಲರೂ ಕೂಡ ಸಾಂವಿಧಾನಿಕವಾಗಿ ಸಿಕ್ಕಿರ್ತಕ್ಕಂಥ ಮತದಾನದ ಹಕ್ಕನ್ನು ಎಲ್ಲರೂ ಕೂಡ ಚಲಾಯಿಸಿ ಅಂತ ಹೇಳ್ತಾ ಇದು LUCKY MEDIA KANNADA YouTube ಚಾನಲ್ನ ಕಳಕಳಿ ಗೆಳೆಯರೆ. ಗೆಳೆಯರೆ, ಈ ಪ್ರಸ್ತುತ ಇರ್ತಕ್ಕಂತಹ ಈ 14 Lok Sabha ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ ಪ್ರಸ್ತುತ ಯಾವ ಟ್ರೆಂಡಿಂಗ್ ನಡೀತಾ ಇದೆ, ಯಾವ ಕ್ಷೇತ್ರಗಳಲ್ಲಿ ಯಾರ ಬಲಾಬಲ ಹೇಗಿದೆ ಅನ್ನುವಂಥದ್ದು, ಸೊ ಅದನ್ನು ತಿಳಿತಾ ಹೋಗೋಣ. ಮೊಟ್ಟ ಮೊದಲನೇದಾಗಿ ಮಂಡ್ಯ Lok Sabha ಕ್ಷೇತ್ರದ ಬಗ್ಗೆ ತಿಳಿತಾ ಹೋಗೋಣ ಗೆಳೆಯರೆ. ಸೊ ಮಂಡ್ಯ Lok Sabha ಕ್ಷೇತ್ರದಲ್ಲಿ BJP ಮತ್ತು JDS ಅಭ್ಯರ್ಥಿಯಾಗಿ HD ಕುಮಾರಸ್ವಾಮಿಯವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. Congress ನ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವರು, ವೆಂಕಟರಮಣಗೌಡ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇದೊಂದು ಮಂಡ್ಯ Lok Sabha ಕ್ಷೇತ್ರವು ಕೂಡ ಕರ್ನಾಟಕದ Lok Sabha ಕ್ಷೇತ್ರಗಳಲ್ಲಿ ಪ್ರತಿಷ್ಠೆಯ ಕಣ ಅಂತೇಳಿ ಗುರುತಿಸ್ಕೊಂಡಿದೆ. BJP ಮತ್ತು JDS ಅಭ್ಯರ್ಥಿಗೆ HD Kumaraswamy ಸ್ಪರ್ಧೆಯಿಂದ ಕಣ ರಂಗೇರಿದೆ ಅಂತ ಹೇಳ್ಬೋದು. 2019ರಲ್ಲಿ BJPಯ ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿ ಸುಮಲತಾ ಅಂಬರೀಶ್ ಅವರು ನಿಂತಿದ್ರು. ಸ್ವತಂತ್ರ ಅಭ್ಯರ್ಥಿಯಾಗಿ ಅವರು ವಿನ್ ಆಗಿದ್ರು. ಆ ಟೈಮಲ್ಲಿ JDS ನ ನಿಖಿಲ್ ಕುಮಾರಸ್ವಾಮಿ ಸೋಲನ್ನು ಅನುಭವಿಸಿದ್ರು ಅಂತ ಹೇಳ್ಬೋದು. ಈ ಬಾರಿ 2024ರಲ್ಲಿ BJPಯಿಂದ ಸುಮಲತಾ ಅವರು ತುಂಬ ಪ್ರಯತ್ನವನ್ನು ಮಾಡಿದ್ರು BJP ಟಿಕೆಟನ್ನು ತೆಗೆದುಕೊಳ್ಳೋದಕ್ಕೆ. ಬಟ್ ಕಾರಣಾಂತರಗಳಿಂದ ಮೈತ್ರಿಯನ್ನು ಮಾಡ್ಕೊಂಡಿರುವಂತಹ ಕಾರಣದಿಂದ BJPಯವರು JDSಗೆ ಈ ಕ್ಷೇತ್ರವನ್ನು ಬಿಟ್ಟುಕೊಡಲಾಗಿದೆ. ಬಟ್ Congress ನ ಅಭ್ಯರ್ಥಿಯಾಗಿರ್ತಕ್ಕಂಥ ಸ್ಟಾರ್ ಚಂದ್ರು ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಪ್ರಾಬಲ್ಯವನ್ನು ಹೊಂದಿದ್ದಾರೆ ಈ ಒಂದು ಕ್ಷೇತ್ರಗಳಲ್ಲಿ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳಿಗೆ 5 ಗ್ಯಾರಂಟಿಗಳು Congress ಅಭ್ಯರ್ಥಿಗೆ ಶ್ರೀರಕ್ಷೆ ಅಂತಲೂ ಕೂಡ ಗಮನಿಸಬಹುದಾಗುತ್ತೆ ಗೆಳೆಯರೆ. ಅದರಲ್ಲೂ ಕೂಡ ಮಂಡ್ಯ Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಇದೊಂದು ರೀತಿ ಒಕ್ಕಲಿಗರ ಭದ್ರಕೋಟೆ ಅಂತ ಹೇಳ್ಬೋದು. ಇಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಮತದಾನವನ್ನು ನೋಡ್ಬೋದಾಗುತ್ತೆ ಅನ್ನುವಂಥದ್ದನ್ನ ಜೂನ್ 4ರಂದು ಫಲಿತಾಂಶದ ಬಳಿಕ ನಾವು ತಿಳಿಬೋದಾಗುತ್ತೆ ಸ್ನೇಹಿತರೆ. ಪ್ರಸ್ತುತ ಈ ಒಂದು Lok Sabha ಕ್ಷೇತ್ರವನ್ನು ಗಮನಿಸಿದಾಗ ಒಂದು ರೀತಿಯಾಗಿರ್ತಕ್ಕಂಥ ಬಿಗ್ ಫೈಟ್ ಇದೆ ಈ ಇಬ್ಬರ ನಡುವೆ ಅನ್ನುವಂಥದ್ದನ್ನ ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸೊ ಒಕ್ಕಲಿಗರು ಯಾರ ಪರ ವಾಲಿದ್ದಾರೆ ಅನ್ನುವಂಥದ್ದನ್ನ, ಯಾರು ಪರ ವಾಲಿದ್ದಾರೆ, ಯಾರು ಪರವಾಗಿ ವಾಲ್ತಾರೋ ಅವರಿಗೆ ಜಯದ ಮಾಲೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದಾಗುತ್ತೆ ಗೆಳೆಯರೆ. ಇನ್ನು ಬೆಂಗಳೂರು ಗ್ರಾಮಾಂತರ Lok Sabha ಕ್ಷೇತ್ರ ಕೂಡ ಪ್ರತಿಷ್ಠೆಯ ಕಣದಲ್ಲಿ ಒಂದಾಗಿದೆ ಗೆಳೆಯರೆ. ಅದರಲ್ಲೂ ಕೂಡ ಇಷ್ಟು ದಿನ DK Suresh ಅವರು ನಿರಾಯಾಸವಾಗಿ ಗೆಲ್ತಾ ಬರ್ತಾಯಿದ್ರು. ಬಟ್ ಈ ಬಾರಿ BJP ಮತ್ತು JDS ಅಭ್ಯರ್ಥಿಯಿಂದ ಎನ್ ಮಂಜುನಾಥ್ ಅವರನ್ನು, ಜಯದೇವ ಹಾಸ್ಪಿಟಲ್ನ ಮಾಜಿ ನಿರ್ದೇಶಕರು ಈ ಒಂದು ಕಣದಲ್ಲಿರೋದ್ರಿಂದ ಇದೊಂದು ರೀತಿ ಬಿಗ್ ಫೈಟ್ ಆಗಿ ಬೆಂಗಳೂರು ಗ್ರಾಮಾಂತರ ಕಾಣಸಿಗ್ತಾ ಇದೆ ಗೆಳೆಯರೆ. ಸೊ ಅದರಿಂದ ಇದು ಒಂದು ರೀತಿಯಾಗಿರ್ತಕ್ಕಂತಹ Congress ಗೆ ಒಂದು ಪ್ರತಿಷ್ಠೆಯ ಕ್ಷೇತ್ರ ಆಗಿದೆ. BJPಯನ್ನು ಕೂಡ ಇದು ಪ್ರತಿಷ್ಠೆಯ ಕಣವನ್ನಾಗಿ ತೆಗೆದುಕೊಂಡಿದ್ದಾರೆ. ಸೊ ಎನ್ ಮಂಜುನಾಥ್ ಅವರು ನಮಗೆಲ್ಲ ಗೊತ್ತಿರೋ ಹಾಗೆ HD ದೇವೇಗೌಡರ ಹಳೆಯ ಆಗಿರೋದ್ರಿಂದ ಈ ಒಂದು ಕ್ಷೇತ್ರವು ಕೂಡ ತುಂಬ ಪ್ರತಿಷ್ಠೆಯಿಂದ ಕೂಡಿದೆ ಅಂತ ಹೇಳ್ಬೋದಾಗುತ್ತೆ. ಪ್ರಸ್ತುತ DK Suresh ಅವರ ಗೆಲುವಿಗೆ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂತಹ ಎನ್ ಮಂಜುನಾಥ್ ಅವರು ತೊಡಕಾಗಬಹುದು ಅನ್ನುವಂಥದ್ದನ್ನು ಕೂಡ ಈಗ ಪ್ರಸ್ತುತ ಟ್ರೆಂಡಿಂಗ್ನ ಗಮನಿಸಿದಾಗ ನಾವು ತಿಳಿಬೋದಾಗುತ್ತೆ ಗೆಳೆಯರೆ. ಇನ್ನು ಮುಂದಿನ Lok Sabha ಕ್ಷೇತ್ರ ತುಮಕೂರು Lok Sabha ಕ್ಷೇತ್ರ. ತುಮಕೂರು Lok Sabha ಕ್ಷೇತ್ರದಲ್ಲಿ BJP ಮತ್ತು JDS ಅಭ್ಯರ್ಥಿಯಾಗಿ ವಿ ಸೋಮಣ್ಣನವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. Congress ನ ಅಭ್ಯರ್ಥಿಯಾಗಿ SP Muddahanumegowda ಅವರು. ಈ ಒಂದು ಇಬ್ಬರ ಹಿರಿಯ ರಾಜಕಾರಣಿಗಳ ನಡುವೆ ಒಂದು ರೀತಿಯಾಗಿರ್ತಕ್ಕಂತಹ ಈ ಒಂದು ಸ್ಪರ್ಧೆ ತುಮಕೂರು Lok Sabha ಕ್ಷೇತ್ರ ಕೂಡ ಒಂದು ಕ್ಯೂರಿಯಾಸಿಟಿಯ Lok Sabha ಕ್ಷೇತ್ರವಾಗಿ ಒಳಗೊಂಡಿದೆ ಅಂತ ಹೇಳ್ಬೋದು. ವಿ ಸೋಮಣ್ಣನವರು 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕ್ಷೇತ್ರವನ್ನು ಕಳ್ಕೊಂಡಿದ್ರು. ಬಟ್ ಪ್ರಸ್ತುತ Lok Sabha ಚುನಾವಣೆಯಲ್ಲಿ ಇವರು ಒಂದು ರೀತಿಯಾಗಿರ್ತಕ್ಕಂಥ ಗೆಲುವನ್ನು ಸಾಧಿಸ್ತಾರ ಅನ್ನುವಂಥದ್ದನ್ನ ಗಮನಿಸಬಹುದಾಗುತ್ತೆ. ಇಲ್ಲೆಲ್ಲೋ ತುಮಕೂರು Lok Sabha ಕ್ಷೇತ್ರ Congress ಗೆ ಫೇವರ್ ಇರ್ತಕ್ಕಂತಹ Lok Sabha ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಪ್ರಸ್ತುತ ಟ್ರೆಂಡಿಂಗಲ್ಲಿ Congress ಗೆ ಇಲ್ಲಿ ವಿಜಯಮಾಲೆ ಲಭಿಸ್ಬೋದು ಅನ್ನುವಂಥದ್ದನ್ನ ಮಾಹಿತಿಗಳನ್ನು ನಾವು ನೋಡ್ಬೋದಾಗುತ್ತೆ ಗೆಳೆಯರೆ. ಇನ್ನು ಮುಂದಿನ Lok Sabha ಕ್ಷೇತ್ರ ಬೆಂಗಳೂರು ಕೇಂದ್ರ Lok Sabha ಕ್ಷೇತ್ರ. ಸೊ ಬೆಂಗಳೂರು Lok Sabha ಕ್ಷೇತ್ರದಲ್ಲಿ BJP ಮತ್ತು JDS ಅಭ್ಯರ್ಥಿಗೆ PC Mohan ಅವರು, Congress ನ ಅಭ್ಯರ್ಥಿಗೆ ಮನ್ಸೂರ್ ಅಲಿಖಾನ್. ಎಲ್ಲೋ ಬೆಂಗಳೂರು Lok Sabha ಕ್ಷೇತ್ರದಲ್ಲಿ ಆ್ಯಂಟಿ ಇನ್ಕಂಬೆನ್ಸಿ ವರ್ಕ್ ಆಗ್ತಾದೆ ಅಂತ ಹೇಳ್ಬೋದಾಗುತ್ತೆ. ಅಲ್ಲಿ PC Mohan ಅವರಿಗೆ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂತಹ ಗೆಲುವಿನ ಹಾದಿ ತುಂಬ ಕಷ್ಟಕರವಾಗಿದೆ. ಮನ್ಸೂರ್ ಅಲಿಖಾನ್ ಅವರಿಗೆ ತುಂಬ ಪಾಸಿಟಿವ್ ಆಗಿರ್ತಕ್ಕಂತಹ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿದೆ ಅಂತೇಳಿ ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಬೆಂಗಳೂರು ಕೇಂದ್ರ ಕೂಡ ಎಲ್ಲೋ Congress ತೆಕ್ಕೆಗೆ ಒಳಪಡುವಂತಹ ಸಾಧ್ಯತೆಗಳನ್ನು ಪ್ರಸ್ತುತ ಅಲ್ಲಿರ್ತಕ್ಕಂತಹ ವರದಿಗಳನ್ನು ನೋಡಿದಾಗ ಗಮನಿಸ್ಬೋದಾಗುತ್ತೆ ಗೆಳೆಯರೆ. ಇನ್ನು ಮುಂದಿನ Lok Sabha ಕ್ಷೇತ್ರವಾಗಿರ್ತಕ್ಕಂಥ ಚಾಮರಾಜನಗರ Lok Sabha ಕ್ಷೇತ್ರ, ಇದೊಂದು ರೀತಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೂ ಕೂಡ ಒಂದು ಪ್ರತಿಷ್ಠೆಯ ಕ್ಷೇತ್ರ ಅಂತೇಳಿ ಗಮನಿಸ್ಬೋದಾಗುತ್ತೆ. ಚಾಮರಾಜನಗರ Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಚಾಮರಾಜನಗರ Lok Sabha ಕ್ಷೇತ್ರವು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಪ್ರತಿಷ್ಠೆಯ ಕ್ಷೇತ್ರ ಅಂತ ಹೇಳ್ಬೋದಾಗುತ್ತೆ. ಅದರಲ್ಲೂ ಕೂಡ ಚಾಮರಾಜನಗರ Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ BJP ಮತ್ತು JDS ಅಭ್ಯರ್ಥಿಯಾಗಿ ಬಾಲರಾಜ್ ಅವರಿದ್ದರೆ, Congress ನ ಅಭ್ಯರ್ಥಿಯಾಗಿ ಸುನೀಲ್ ಬೋಸ್ ಅವರಿದ್ದಾರೆ. ಸೊ Congress ನ ಅಭ್ಯರ್ಥಿ ಸುನೀಲ್ ಬೋಸ್ ಅವರು HC ಮಹದೇವಪ್ಪನವರ ಮಗನಾಗಿರ್ತಾರೆ. ಸೊ ಅವರು ಕೂಡ ಒಂದು ರೀತಿಯಾಗಿರ್ತಕ್ಕಂತಹ ಪ್ರತಿಷ್ಠೆಯಿಂದ ತೆಗೆದುಕೊಂಡಿದ್ದಾರೆ ಚಾಮರಾಜನಗರ Lok Sabha ಕ್ಷೇತ್ರ ಅನ್ನುವಂಥದ್ದು. ಸೊ ಚಾಮರಾಜನಗರ Lok Sabha ಕ್ಷೇತ್ರ SC ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಇದೊಂದು ರೀತಿಯಾಗಿರ್ತಕ್ಕಂಥ ಪ್ರತಿಷ್ಠೆಯ ಕಣ ಅಂತ ಹೇಳ್ಬೋದು. ಸೊ 2019ರಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಈ ಒಂದು ಕ್ಷೇತ್ರವನ್ನು ವಶಪಡಿಸ್ಕೊಂಡಿದ್ರು BJP ಅಭ್ಯರ್ಥಿಯಾಗಿ. ಬಟ್ ಈ ಬಾರಿ ಶ್ರೀನಿವಾಸ್ ಪ್ರಸಾದ್ ಅವರಿಗೆ BJP ಟಿಕೆಟನ್ನು ನಿರಾಕರಣೆ ಮಾಡಿರುವ ಕಾರಣದಿಂದ ಸೊ ಶ್ರೀನಿವಾಸ್ ಪ್ರಸಾದ್ ಅವರ ಫ್ಯಾಮಿಲಿ ಕೂಡ Congress ನ ಗೆ ಸಪೋರ್ಟ್ ಮಾಡುವಂತಹ ಅವಕಾಶಗಳನ್ನು ಗಮನಿಸಿದ್ದೀವಿ ಲೋಕಲ್ ವರದಿಗಳ ಪ್ರಕಾರ. ಸೊ ಅದರಿಂದ ಎಲ್ಲೋ BJPಗೆ ಈ ಒಂದು ಕ್ಷೇತ್ರ ಒಂದು ರೀತಿಯಾಗಿರ್ತಕ್ಕಂತಹ ಕಠಿಣವಾಗಿದೆ ಅಂತ ಹೇಳ್ಬೋದು. ಈ ಪ್ರಸ್ತುತ ಟ್ರೆಂಡಿಂಗ್ನ ಪ್ರಕಾರ ಇದು Congress ತೆಕ್ಕೆಯಲ್ಲಿದೆ ಈ ಕ್ಷೇತ್ರ ಅಂತ ಹೇಳಿರುವುದು ಕೂಡ ಗಮನಿಸ್ಬೋದಾಗುತ್ತೆ ಗೆಳೆಯರೆ. ಸೊ ಅದರಲ್ಲೂ ಕೂಡ ಚಾಮರಾಜನಗರ Lok Sabha ಕ್ಷೇತ್ರವು ಕೂಡ ಒಂದು ರೀತಿಯಾಗಿರ್ತಕ್ಕಂತಹ ಪ್ರತಿಷ್ಠೆಯ ಕಣದಲ್ಲಿ ಒಂದು ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ಅನ್ನುವಂಥದ್ದನ್ನ ಗಮನಿಸ್ಬೋದಾಗತ್ತೆ ಗೆಳೆಯರೆ. ಇನ್ನು ಮುಂದಿನ Lok Sabha ಕ್ಷೇತ್ರವನ್ನು ಗಮನಿಸ್ತಾ ಹೋಗೋಣ ಗೆಳೆಯರೆ. ಇನ್ನು ಮುಂದಿನ Lok Sabha ಕ್ಷೇತ್ರ ಬೆಂಗಳೂರು ಉತ್ತರ Lok Sabha ಕ್ಷೇತ್ರ. BJP ಮತ್ತು JDS ಅಭ್ಯರ್ಥಿಯಾಗಿ ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆಯನ್ನು ಮಾಡ್ತಾಯಿದ್ದಾರೆ. Congress ನ ಅಭ್ಯರ್ಥಿಯಾಗಿ ರಾಜೀವ್ ಗೌಡ ಅವರು ಸ್ಪರ್ಧೆಯನ್ನು ಮಾಡ್ತಾಯಿದ್ದಾರೆ. ಸೊ ಬೆಂಗಳೂರು ಉತ್ತರ Lok Sabha ಕ್ಷೇತ್ರ ಕೂಡ ಒಂದು ರೀತಿ ಪ್ರತಿಷ್ಠೆಯ ಕಣ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. Because of Shobha Karandlaje ಅವರು ಉಡುಪಿ ಚಿಕ್ಕಮಗಳೂರು Lok Sabha ಕ್ಷೇತ್ರದಲ್ಲಿ ಸಿಟ್ಟಿಂಗ್ MP ಆಗಿದ್ದರು. ಕಾರಣಾಂತರಗಳಿಂದ ಅಲ್ಲಿ ಗೋ ಬ್ಯಾಕ್ ಅನ್ನುವಂತಹ ಚಳುವಳಿಯ ಮುಖಾಂತರ ಶೋಭಾ ಕರಂದ್ಲಾಜೆ ಅವ್ರನ್ನ ಉಡುಪಿ ಚಿಕ್ಕಮಗಳೂರಿನಿಂದ ಬೆಂಗಳೂರು ಉತ್ತರಕ್ಕೆ ಶಿಫ್ಟ್ ಮಾಡಲಾಗಿದೆ. ಸೊ ಬೆಂಗಳೂರು ಉತ್ತರದಲ್ಲಿ ಸಿಟ್ಟಿಂಗ್ MP ಆಗಿರ್ತಕ್ಕಂತಹ ಸದಾನಂದ ಗೌಡರಿಗೆ ಈ ಬಾರಿ ಚುನಾವಣಾ ಟಿಕೆಟನ್ನು ಮಿಸ್ ಮಾಡಿ ಶೋಭಾ ಕರಂದ್ಲಾಜೆ ಅವರಿಗೆ ನೀಡಿರೋದ್ರಿಂದ ಎಲ್ಲೋ BJPಯಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಒಳಜಗಳಗಳನ್ನು ಗಮನಿಸ್ಬೋದಾಗುತ್ತೆ. ಎಲ್ಲೋ ಆ ಒಂದು ಒಳಜಗಳ ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಅವರ ಗೆಲುವಿನ ಹಾದಿಗೆ ಒಂದು ರೀತಿಯಾಗಿರ್ತಕ್ಕಂಥ ಕಷ್ಟಕರ ಇದೆ ಅಂತ ಹೇಳಿ ಗಮನಿಸ್ಬೋದಾಗುತ್ತೆ. ಸೊ ಬೆಂಗಳೂರು ಉತ್ತರ Lok Sabha ಕ್ಷೇತ್ರವು ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಒಕ್ಕಲಿಗರ ಪ್ರಾಬಲ್ಯ ಇರ್ತಕ್ಕಂಥ ಕ್ಷೇತ್ರ. ಸೊ ಬೆಂಗಳೂರು ಉತ್ತರ Lok Sabha ಕ್ಷೇತ್ರದಲ್ಲೂ ಕೂಡ ಒಂದು ರೀತಿ Congress ನ ಗೆಲುವಿಗೆ ನಿಯರ್ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ವೀಕ್ಷಕರೇ. ಇನ್ನು ಮುಂದಿನ Lok Sabha ಕ್ಷೇತ್ರವನ್ನು ನೋಡ್ತಾ ಹೋಗೋಣ. ಬೆಂಗಳೂರು ದಕ್ಷಿಣ Lok Sabha ಕ್ಷೇತ್ರ. ಸೊ ಬೆಂಗಳೂರು ದಕ್ಷಿಣ Lok Sabha ಕ್ಷೇತ್ರ ಕೂಡ BJP ಮತ್ತು JDSನ ಅಭ್ಯರ್ಥಿಯಾಗಿ ತೇಜಸ್ವಿ ಸೂರ್ಯ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇನ್ನು Congress ನ ಅಭ್ಯರ್ಥಿಯಾಗಿ ಸೌಮ್ಯ ರೆಡ್ಡಿ ಅವರು. ಸೌಮ್ಯ ರೆಡ್ಡಿ ಅವರು ಸಾರಿಗೆ ಸಚಿವರಾಗಿರ್ತಕ್ಕಂತಹ ರಾಮಲಿಂಗಾರೆಡ್ಡಿ ಅವರ ಪುತ್ರಿಯಾಗಿರ್ತಕ್ಕಂತಹ ಸೌಮ್ಯ ರೆಡ್ಡಿ ಅವರು ಬೆಂಗಳೂರು ದಕ್ಷಿಣ Lok Sabha ಕ್ಷೇತ್ರದಲ್ಲಿ Congress ನ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಬೆಂಗಳೂರು ದಕ್ಷಿಣ Lok Sabha ಕ್ಷೇತ್ರ ಕೂಡ ಒಂದು ರೀತಿ ಪ್ರತಿಷ್ಠೆಯ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. 2019ರಲ್ಲಿ ಅನಂತ್ ಕುಮಾರ್ ಅವರ ಒಂದು ಕ್ಷೇತ್ರವಾಗಿದ್ದಂತಹ ಬೆಂಗಳೂರು ದಕ್ಷಿಣ Lok Sabha ಕ್ಷೇತ್ರದಲ್ಲಿ ತೇಜಸ್ವಿ ಸೂರ್ಯರನ್ನ ಕಣಕ್ಕಿಳಿಸಲಾಯಿತು. ಸೊ ತೇಜಸ್ವಿ ಸೂರ್ಯ ಅವರು ಕೂಡ ಲಾಸ್ಟ್ ಟೈಮ್ ಈ ಒಂದು ಕ್ಷೇತ್ರವನ್ನು BJP ತೆಕ್ಕೆಗೆ ತೆಗೆದುಕೊಂಡಿದ್ರು. ಬಟ್ ಈ ಬಾರಿ ಬೆಂಗಳೂರು ದಕ್ಷಿಣದಲ್ಲಿ ಆ್ಯಂಟಿ ಇನ್ಕಂಬೆನ್ಸಿ ಎಲ್ಲೋ ಕಾಣಸಿಗ್ತಾ ಇದೆ. ಸೊ ಅದು ತೇಜಸ್ವಿ ಸೂರ್ಯ ಅವರಿಗೆ ಎಲ್ಲೊಂದು ರೀತಿಯಾಗಿರ್ತಕ್ಕಂಥ ಮತಗಳು ಬರುವ ಪ್ರಮಾಣ ಕಡಿಮೆ ಆಗ್ಬೋದು ಅಂತೇಳಿ ಲೋಕಲ್ ವರದಿಗಳ ಪ್ರಕಾರ ನಾವು ತಿಳಿಬೋದಾಗುತ್ತೆ ಗೆಳೆಯರೆ. ಸೊ ಪ್ರಸ್ತುತ Congress ಅಭ್ಯರ್ಥಿಯಾಗಿರ್ತಕ್ಕಂಥ ಸೌಮ್ಯ ರೆಡ್ಡಿ ಅವರಿಗೆ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ Congress ನ ಮತಗಳು ಕ್ರೋಢೀಕರಣ ಆಗಿ ಸೌಮ್ಯ ರೆಡ್ಡಿ ಅವರು ಗೆಲುವಿನ ಹಾದಿ ಸುಗಮವಾಗಿದೆ ಅಂತೇಳಿ ಗಮನಿಸ್ಬೋದಾಗುತ್ತೆ ಬೆಂಗಳೂರು ದಕ್ಷಿಣ Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಹಾಸನ Lok Sabha ಕ್ಷೇತ್ರಕ್ಕೆ ನೋಡ್ತಾ ಹೋಗೋಣ. BJP ಮತ್ತು JDS ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇನ್ನು Congress ಅಭ್ಯರ್ಥಿಯಾಗಿ ಶ್ರೇಯಸ್ ಪಟೇಲ್ ಅವರು ಸ್ಪರ್ಧೆಗೆ ಇಳಿತಾ ಇದ್ದಾರೆ. ಸೊ ಹಾಸನ Lok Sabha ಕ್ಷೇತ್ರ ಕೂಡ ಒಂದು ರೀತಿ ಒಕ್ಕಲಿಗರ ಭದ್ರಕೋಟೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ JDSನ ಭದ್ರಕೋಟೆ ಅಂತ ಹೇಳಿ ಹೇಳ್ತಾ ಇದ್ವಿ. ಸೊ ಈ ಬಾರಿ ಹಾಸನ Lok Sabha ಕ್ಷೇತ್ರದಲ್ಲಿ ಎಲ್ಲೋ ಒಂದು ರೀತಿ JDSಗೆ ಹಾದಿ ತುಂಬ ಕಷ್ಟ ಅಂತ ಹೇಳ್ಬೋದಾಗುತ್ತೆ. ಸೊ Congress ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ನ ಪರವಾಗಿ ಒಂದು ರೀತಿಯಾಗಿ ಅಲೆ ಇದೆ ಹಾಸನ Lok Sabha ಕ್ಷೇತ್ರದಲ್ಲಿ ಅನ್ನುವಂಥದ್ದನ್ನ ತುಂಬ ಗಮನಿಸ್ಬೋದಾಗಿರ್ತಕ್ಕಂಥ ಸಂಗತಿ ಗೆಳೆಯರೆ. ಅದರಲ್ಲೂ ಕೂಡ BJP ಮತ್ತು JDSನ ಕೆಲವು ಬಣ ರಾಜಕೀಯದಿಂದ ಎಲ್ಲೋ ಒಂದು ರೀತಿ ಹಾಸನ Lok Sabha ಕ್ಷೇತ್ರಗಳಲ್ಲಿ ಮತಗಳ ವಿಭಜನೆ ಆಗುವಂಥ ಸಾಧ್ಯತೆಗಳನ್ನು ಗಮನಿಸ್ಬೋದಾಗುತ್ತೆ. ಸೊ ಪ್ರಸ್ತುತ ಲೋಕಲ್ ಟ್ರೆಂಡಿಂಗ್ನ ಪ್ರಕಾರ ಹಾಸನ Lok Sabha ಕ್ಷೇತ್ರದಲ್ಲಿ Congress ನ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು ಗೆಲುವಿನ ಹಾದಿ ಸುಗಮವಾಗಿದೆ ಅಂತೇಳಿ ಗಮನಿಸ್ಬೋದಾಗುತ್ತೆ ಗೆಳೆಯರೆ. ಇನ್ನು ಮುಂದಿನ Lok Sabha ಕ್ಷೇತ್ರವನ್ನು ತೆಗೆದುಕೊಳ್ತಾ ಹೋಗೋಣ. ಮುಂದಿನ Lok Sabha ಕ್ಷೇತ್ರ ಚಿಕ್ಕಬಳ್ಳಾಪುರ Lok Sabha ಕ್ಷೇತ್ರ. ಸೊ ಚಿಕ್ಕಬಳ್ಳಾಪುರ Lok Sabha ಕ್ಷೇತ್ರ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಪ್ರತಿಷ್ಠೆಯ Lok Sabha ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಅಲ್ಲಿ BJP ಮತ್ತು JDS ಅಭ್ಯರ್ಥಿಗೆ ಕೆ ಸುಧಾಕರ್ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. Congress ನ ಅಭ್ಯರ್ಥಿಯಾಗಿ ರಕ್ಷಾರಾಮಯ್ಯ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ BJP ಮತ್ತು JDS ಅಭ್ಯರ್ಥಿಯಾಗಿರ್ತಕ್ಕಂಥ ಕೆ ಸುಧಾಕರ್ ಅವರು 2023ರಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕ್ಷೇತ್ರವನ್ನು ಕಳ್ಕೊಂಡಿದ್ರು. ಬಟ್ ಈ ಬಾರಿಯ ಚಿಕ್ಕಬಳ್ಳಾಪುರ Lok Sabha ಕ್ಷೇತ್ರದಲ್ಲಿ ಕೆ ಸುಧಾಕರ್ ಅವರಿಗೆ ಕೋವಿಡ್ನಲ್ಲಿ ಆಗಿರ್ತಕ್ಕಂತಹ ಭ್ರಷ್ಟಾಚಾರದಿಂದ ಏನಾದರೂ ಮತಗಳ ಕ್ರೋಢೀಕರಣ ಕಮ್ಮಿ ಆಗುತ್ತಾ ಅಥವಾ ರಕ್ಷಾರಾಮಯ್ಯ ಅವರಿಗೆ ಈ ರೀತಿ ಇರ್ತಕ್ಕಂಥ ಮತಗಳೇನಾದರೂ ಬರುತ್ತಾ ಅನ್ನುವಂಥದ್ದನ್ನ ಗಮನಿಸ್ಬೋದಾಗುತ್ತೆ ಗೆಳೆಯರೆ. ಪ್ರಸ್ತುತ ಚಿಕ್ಕಬಳ್ಳಾಪುರ Lok Sabha ಕ್ಷೇತ್ರದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ರಕ್ಷಾರಾಮಯ್ಯನವರಿಗೆ ಒಂದು ರೀತಿ ಪಾಸಿಟಿವ್ ಆಗಿರ್ತಕ್ಕಂಥ ಅಟ್ಮಾಸ್ಫಿಯರನ್ನು ಗಮನಿಸ್ಬೋದಾಗುತ್ತೆ. ಎಲ್ಲೋ Congress ಗೆ ಇಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಸೂಕ್ತ ವಾತಾವರಣ ಗಮನಿಸ್ಬೋದಾಗುತ್ತೆ. Congress ನ ಗೆಲುವಿನ ಹಾದಿ ಸುಗಮವಾಗಿದೆ ಚಿಕ್ಕಬಳ್ಳಾಪುರ Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಪ್ರಸ್ತುತ ಲೋಕಲ್ ವರದಿಗಳ ಪ್ರಕಾರ ಅನ್ನುವಂಥದ್ದು. ಇನ್ನು ಮುಂದಿನ Lok Sabha ಕ್ಷೇತ್ರವನ್ನು ಗಮನಿಸ್ತಾ ಹೋಗೋಣ ಗೆಳೆಯರೆ. ಕೋಲಾರ Lok Sabha ಕ್ಷೇತ್ರ. ಕೋಲಾರ Lok Sabha ಕ್ಷೇತ್ರ ಇದು ಕೂಡ SC ಮೀಸಲು ಕ್ಷೇತ್ರ ಅಂತ ಹೇಳ್ಬೋದು. BJP ಮತ್ತು JDS ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು BJP ಮತ್ತು JDSನ ಮೈತ್ರಿಯನ್ನು ಮಾಡಿಕೊಂಡು 3 ಕ್ಷೇತ್ರಗಳನ್ನು JDSಗೆ ಬಿಟ್ಕೊಡಲಾಗಿದೆ. ಅದರಲ್ಲೂ ಮಂಡ್ಯ Lok Sabha ಕ್ಷೇತ್ರ, ಕೋಲಾರ Lok Sabha ಕ್ಷೇತ್ರ ಮತ್ತು ಹಾಸನ Lok Sabha ಕ್ಷೇತ್ರ. ಸೊ ಕೋಲಾರ Lok Sabha ಕ್ಷೇತ್ರದಲ್ಲಿ ಮಹೇಶ್ ಬಾಬು ಅವರಿಗೆ JDS ಟಿಕೆಟನ್ನು ಕೊಟ್ಟಿದ್ದಾರೆ. ಇನ್ನು Congress ಅಭ್ಯರ್ಥಿ KV Gautam ಅವರಿಗೆ ಟಿಕೆಟನ್ನು Congress ಕಡೆಯಿಂದ ಕೊಟ್ಟಿದ್ದಾರೆ. ಸೊ ಕೋಲಾರ Lok Sabha ಕ್ಷೇತ್ರವು ಕೂಡ ಒಂದು ರೀತಿ ಪ್ರತಿಷ್ಠೆಯ ಕಣ ಅಂತ ಹೇಳಿ ಗಮನಿಸಬಹುದಾಗುತ್ತೆ ಗೆಳೆಯರೆ. ಸೊ JDS versus Congress ಅಂತ ಹೇಳಿ ಗಮನಿಸಬಹುದಾಗುತ್ತೆ. ಸೊ Congress ನಲ್ಲಿ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ರಮೇಶ್ ಕುಮಾರ್ ಬಣ ಮತ್ತು HK ಮುನಿಯಪ್ಪನವರ ಬಣದಿಂದ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ Congress ನ ಒಳಜಗಳದಿಂದ ಎಲ್ಲೋ ಒಂದು ರೀತಿ Congress ಗೆ ಇಲ್ಲಿ ಒಂದು ಡ್ರಾಬ್ಯಾಕ್ ಅಂತ ಹೇಳಿ ಗಮನಿಸಬಹುದಾಗುತ್ತೆ. ಸೊ ಕೋಲಾರ Lok Sabha ಕ್ಷೇತ್ರದಲ್ಲೂ ಕೂಡ ಪ್ರಸ್ತುತ ಟ್ರೆಂಡಿಂಗ್ನ ಪ್ರಕಾರ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂತಹ 50-50 ಅಂದರೆ ಟಫ್ ಫೈಟನ್ನು ಗಮನಿಸಬಹುದಾಗುತ್ತೆ ಗೆಳೆಯರೆ. ಸೊ ಇದು ಯಾವ ರೀತಿಯಾಗಿರ್ತಕ್ಕಂಥ ಮತಗಳ ಕ್ರೋಢೀಕರಣ ಆಗುತ್ತಾ ಅಥವಾ ಮತ ವಿಭಜನೆ ಆಗುತ್ತಾ ಅನ್ನುವಂಥದ್ದನ್ನ ಕೂಡ ಗಮನಿಸಬಹುದಾಗುತ್ತೆ ಮುಂದಿನ ದಿನಗಳಲ್ಲಿ. ಪ್ರಸ್ತುತ ಲೋಕಲ್ ಟ್ರೆಂಡಿಂಗ್ನ ಪ್ರಕಾರ 50-50 Congress ಅಥವಾ BJP ಎಡ್ಜಲ್ಲಿ ಬಂದು ನಿಂತಿದೆ ಅಂತ ಹೇಳ್ಬೋದು. ಸೊ ಯಾರಾದರೂ ಕೂಡ ವಿನ್ ಆಗುವಂಥ ಅವಕಾಶಗಳನ್ನು ಕೋಲಾರ Lok Sabha ಕ್ಷೇತ್ರದಲ್ಲಿ ಗಮನಿಸ್ಬೋದಾಗುತ್ತೆ ಗೆಳೆಯರೆ. ಇನ್ನು ಮುಂದಿನ Lok Sabha ಕ್ಷೇತ್ರವನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ, ಉಡುಪಿ ಚಿಕ್ಕಮಗಳೂರು Lok Sabha ಕ್ಷೇತ್ರ. ಸೊ ಉಡುಪಿ ಚಿಕ್ಕಮಗಳೂರು Lok Sabha ಕ್ಷೇತ್ರದಲ್ಲಿ BJP ಮತ್ತು JDS ಅಭ್ಯರ್ಥಿಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಅವಕಾಶ ಇದ್ದರೆ, Congress ಅಭ್ಯರ್ಥಿಗೆ ಜಯಪ್ರಕಾಶ್ ಹೆಗಡೆ ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಇಲ್ಲಿ ಸಿಟ್ಟಿಂಗ್ MP ಆಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವ್ರನ್ನ ಬೆಂಗಳೂರು ಉತ್ತರಕ್ಕೆ ಶಿಫ್ಟ್ ಮಾಡಿ ಇಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಟಿಕೆಟನ್ನು ಕೊಟ್ಟಿರೋದ್ರಿಂದ ಎಲ್ಲೋ ಒಂದು ರೀತಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಕೂಡ ಒಂದು ರೀತಿ ಪ್ರತಿಷ್ಠೆಯ ಕ್ಷೇತ್ರ ಅಂತ ಹೇಳ್ಬೋದಾಗುತ್ತೆ. ಸೊ ಇಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಟ್ರೆಂಡಿಂಗನ್ನು ಲೋಕಲ್ ವರದಿಗಳ ಪ್ರಕಾರ ನೋಡ್ತಾ ಇದ್ರೆ ಸ್ನೇಹಿತರೆ, ಎಲ್ಲ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವು ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಮಹಿಳಾ ಮತದಾರರು ಹೆಚ್ಚಿರ್ತಕ್ಕಂತಹ ಕ್ಷೇತ್ರ. ಇಲ್ಲಿ ಮಹಿಳಾ ಮತದಾರರೇ ಒಂದು ರೀತಿ ಇರ್ತಕ್ಕಂತಹ ನಿರ್ಧಾರವನ್ನು ಅವರ ಮತದಾನದ ಪ್ರಮಾಣದ ಮೇಲೆ ಇಲ್ಲಿರ್ತಕ್ಕಂಥ ಫಲಿತಾಂಶ ನಿರ್ಧಾರ ಆಗುತ್ತೆ. ಇಲ್ಲಿ ಕೂಡ ಆ್ಯಂಟಿ ಇನ್ಕಂಬೆನ್ಸಿನ ಗಮನಿಸಿದ್ದೀವಿ ಗೆಳೆಯರೆ. ಸೊ BJPಯ ಅಭ್ಯರ್ಥಿಯಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ವಿರುದ್ಧ ಆ್ಯಂಟಿ ಇನ್ಕಂಬೆನ್ಸಿ ಇರೋದ್ರಿಂದ ಇಲ್ಲಿ ಅಭ್ಯರ್ಥಿನ ಚೇಂಜ್ ಮಾಡಿದ್ದಾರೆ. ಸೊ ಅದರಿಂದ ಎಲ್ಲೋ ಒಂದು ಕಡೆ BJPಗೆ ಪಾಸಿಟಿವ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿದೆ. ಸೊ ಒಟ್ಟಾರೆಯಾಗಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಕೂಡ ಒಂದು ರೀತಿ 50-50 ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಇಲ್ಲಿ ಯಾರು ವಿನ್ನಿಂಗನ್ನು ಪಡೀತಾರೆ ಅನ್ನುವಂಥದ್ದನ್ನು ನಾವು ಮುಂದಿನ ದಿನಗಳಲ್ಲಿ ಅದು ಜೂನ್ 4ರಂದು ತಿಳಿತಾ ಹೋಗುತ್ತೆ ಗೆಳೆಯರೆ. ಇನ್ನು ಮುಂದಿನ Lok Sabha ಕ್ಷೇತ್ರ ಯಾವುದಪ್ಪ ಅಂತಂದರೆ ಚಿತ್ರದುರ್ಗ ಮೀಸಲು Lok Sabha ಕ್ಷೇತ್ರ. ಇದು ಕೂಡ ಒಂದು ರೀತಿ SC ಮೀಸಲು ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ BJP ಮತ್ತು JDS ಅಭ್ಯರ್ಥಿಗೆ ಗೋವಿಂದ ಕಾರಜೋಳ ಮಾಜಿ DCM ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. Congress ನ ಅಭ್ಯರ್ಥಿ BN Chandrappa ಅವರಿದ್ದಾರೆ. ಸೊ ಚಿತ್ರದುರ್ಗ Lok Sabha ಕ್ಷೇತ್ರ ಕೂಡ ಒಂದು ರೀತಿಯಾಗಿರ್ತಕ್ಕಂತಹ ಪ್ರತಿಷ್ಠೆಯ Lok Sabha ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ Congress ನ ಆ ಹಿಡಿತದಲ್ಲಿರ್ತಕ್ಕಂತಹ Lok Sabha ಕ್ಷೇತ್ರವನ್ನು ಲಾಸ್ಟ್ ಟೈಮ್ BJPಯ ವಶಪಡಿಸ್ಕೊಂಡಿತ್ತು. ಬಟ್ ಪ್ರಸ್ತುತ ಈ ಒಂದು Lok Sabha ಕ್ಷೇತ್ರದಲ್ಲಿ ಕೂಡ Congress ನ ಪ್ರಾಬಲ್ಯ ಹೆಚ್ಚು ಕಾಣ್ತಾ ಇದೆ ಅಂತೇಳಿ ಗಮನಿಸ್ಬೋದಾಗುತ್ತೆ. ಸೊ ಇದರ ಸ್ಪಷ್ಟತೆ ನಮಗೆ ಜೂನ್ 4ರಂದು ತಿಳಿತಾ ಹೋಗುತ್ತೆ ಗೆಳೆಯರೆ. ಇನ್ನು ಮುಂದಿನ Lok Sabha ಕ್ಷೇತ್ರವನ್ನು ನೋಡ್ತಾ ಹೋಗೋಣ, ದಕ್ಷಿಣ ಕನ್ನಡ Lok Sabha ಕ್ಷೇತ್ರ. ಸೊ ದಕ್ಷಿಣ ಕನ್ನಡ Lok Sabha ಕ್ಷೇತ್ರವು ಬಿಲ್ಲವ ಸಮುದಾಯದ ಟಿಕೆಟ್ ಕನ್ಫರ್ಮ್ ಮಾಡಿರೋದ್ರಿಂದ ಪದ್ಮರಾಜ್ ಆರ್ ಪೂಜಾರಿ ಅವರು ಬಿಲ್ಲವ ಸಮುದಾಯಕ್ಕೆ ಸೇರಿರೋದ್ರಿಂದ ಎಲ್ಲ ಒಂದು ಕಡೆ ಬಿಲ್ಲವ ಸಮುದಾಯದ ಮತಗಳ ಪ್ರಮಾಣ ಈ ಬಾರಿ ದಕ್ಷಿಣ ಕನ್ನಡ Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾಗಿರ್ತಕ್ಕಂಥ ಜಯ ಯಾರ ಪರ ಇದೆ ಅನ್ನುವಂಥದ್ದನ್ನ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ ಗೆಳೆಯರೆ. ದಕ್ಷಿಣ ಕನ್ನಡ ಕೂಡ ತುಂಬ ವರ್ಷಗಳಿಂದ Congress ನ ಹಿಡಿತದಿಂದ ತಪ್ಪಿ BJPಯ ತೆಕ್ಕೆಯಲ್ಲಿತ್ತು. ಇಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ದಕ್ಷಿಣ ಕನ್ನಡದಲ್ಲಿ ಈ ಬಾರಿ ಎಲ್ಲೋ ಒಂದು ಕಡೆ ಸಿಟ್ಟಿಂಗ್ MP ಆಗಿದ್ದಂತಹ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟನ್ನು ತಪ್ಪಿಸಿ BJP ಮತ್ತು JDS ಅಭ್ಯರ್ಥಿಯಾಗಿ ಬ್ರಿಜೇಶ್ ಚೌಟ ಅವರಿಗೆ ನೀಡಲಾಗಿತ್ತು. ಎಲ್ಲೋ ಒಂದು ಕಡೆ ಆ್ಯಂಟಿ ಇನ್ಕಂಬೆನ್ಸಿ ಇದೆ ಈ ಒಂದು ಕ್ಷೇತ್ರದಲ್ಲಿ. ಎಲ್ಲೋ ಒಂದು ರೀತಿ Congress ಲೀಡಿಂಗಲ್ಲಿದೆ ಈ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. Congress ಅಭ್ಯರ್ಥಿಯಾಗಿರ್ತಕ್ಕಂಥ ಪದ್ಮರಾಜ್ ಆರ್ ಪೂಜಾರಿ ಅವರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಗೆಲುವಿನ ಫ್ಯಾಕ್ಟರ್ ಇಲ್ಲಿ ಜಾಸ್ತಿ ಇದೆ ಅಂತ ಹೇಳ್ಬೋದು ಆಗುತ್ತೆ ಪ್ರಸ್ತುತ ಲೋಕಲ್ ವರದಿಗಳ ಪ್ರಕಾರ. ಸೊ ದಕ್ಷಿಣ ಕನ್ನಡ Lok Sabha ಕ್ಷೇತ್ರ ಕೂಡ ಒಂದು ರೀತಿ Congress ಗೆ ಗೆಲುವಿನ ಕ್ಷೇತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಸೊ ಒಟ್ಟಾರೆಯಾಗಿ ಈ ಒಂದು ಮೊದಲ ಹಂತದ Lok Sabha ಚುನಾವಣೆಯಲ್ಲಿ 14 Lok Sabha ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಸ್ತುತ ಇರತಕ್ಕಂಥ ಟ್ರೆಂಡಿಂಗನ್ನು ಗಮನಿಸಿದ್ದೀವಿ ಗೆಳೆಯರೆ. ಸೊ ಇದು ಫೈನಲ್ ಅಂತ ಹೇಳೋಕ್ಕಾಗಲ್ಲ. ಸೊ ಚುನಾವಣೆ ಆದ ನಂತರ ಎಲ್ಲೂ ಕೂಡ ವೇರಿಯೇಷನ್ ಆಗುವಂಥ ಸಾಧ್ಯತೆಗಳನ್ನು ಕೂಡ ಗಮನಿಸ್ಬೋದಾಗುತ್ತೆ ಆ ಒಂದು ದಿನದ ಮತದಾನದ ಪ್ರಮಾಣದ ಮೇಲೆ. ಸೊ ಯಾರು ಎಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಸೊ ಯಾರೇನು Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲೂ ಕೂಡ ಏಪ್ರಿಲ್ 26ರಂದು ಎಲ್ಲರೂ ಕೂಡ ಮತಗಟ್ಟೆಗೆ ತೆರಳಿ ಮತದಾನವನ್ನು ಕಂಪಲ್ಸರಿ ಮಾಡಿ ನಿಮ್ಮ ಸಂವಿಧಾನದ ಹಕ್ಕನ್ನು ಚಲಾಯಿಸಿ ಅಂತ ಹೇಳ್ತಾ, ಇದು LUCKY MEDIA KANNADA ಚಾನಲ್ನ ಕಳಕಳಿ ಅಂತ ಹೇಳ್ತೀನಿ ಗೆಳೆಯರೆ. Thank you so much.